ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ನಕುಲನ ಪ್ರಶ್ನೆಗಾಗಿ ಭೀಷ್ಮನು ಖಡ್ಗೋತ್ಪತ್ತಿಯ ವೃತ್ತಾಂತವನ್ನು ಹೇಳಿದುದು ಎಂಬ ನೂರ ಅರವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಭೀಷ್ಮನು ಈ ಉಪನ್ಯಾಸವನ್ನು ಮಾಡಿದ ಮೇಲೆ ಖಡ್ಗ ಯುದ್ಧದಲ್ಲಿ ವಿಶಾರದ ನೆನೆಸಿಕೊಂಡ ನಕುಲನು ಬಾಣದ ಹಾಸಿಗೆಯಲ್ಲಿ ಮಲಗಿದ್ದ ತನ್ನ ಪಿತಾಮಹನನ್ನು ಹೀಗೆಂದು ಕೇಳುವನು. ಓ ಪಿತಾಮಹ, ಆಯುಧಗಳಲ್ಲಿ ಬಿಲ್ಲನ್ನು ಎಲ್ಲಕ್ಕಿಂತಲೂ ಶ್ರೇಷ್ಠವೆಂದು ಹೇಳುವರು. ನನಗಾದರೂ ಖಡ್ಗವೇ ಎಲ್ಲಕ್ಕಿಂತಲೂ ಪ್ರಿಯವೆನಿಸಿದೆ. ಏಕೆಂದರೆ ಯುದ್ಧದಲ್ಲಿ ಬಿಲ್ಲು ಕತ್ತರಿಸಿ ಹೋಗುವುದುಂಟು, ಬತ್ತಳಿಕೆಯಲ್ಲಿ ಬಾಣಗಳು ಕ್ಷೀಣಿಸಿ ಹೋಗುವುದು ಉಂಟು. ಇಂತಹ ಸಂದರ್ಭಗಳಲ್ಲಿ ವೀರನಾದವನು ಖಡ್ಗದಿಂದ ಆತ್ಮರಕ್ಷಣೆಯನ್ನು ಮಾಡಿಕೊಳ್ಳಬಹುದು. ಖಡ್ಗಧಾರಿಯಾದ ಪುರುಷನು ತಾನು ಏಕಾಕಿಯಾಗಿದ್ದೇ ಗದೆ, ಬಿಲ್ಲು, ಶಕ್ತಿ ಮುಂತಾದ ಆಯುಧಗಳನ್ನು ಹಿಡಿದು ಎದುರಿಸಿ ಬಂದವರನ್ನು ಓಡಿಸಲು ಸಮರ್ಥನಾಗುವನು. ಹೀಗಿರುವಾಗ ಬಿಲ್ಲಿಗಿರುವಷ್ಟು ಪ್ರಾಶಸ್ತ್ಯವು ಏಕೆ ಖಡ್ಗಕ್ಕೆ ಇಲ್ಲವೆಂದು ನನಗೆ ಸಂದೇಹ ಉಂಟಾಗಿದೆ. ಅದನ್ನು ನಿನ್ನಿಂದ ತಿಳಿಯಬೇಕೆಂಬ ಕುತೂಹಲವಿದೆ. ವಾಸ್ತವದಲ್ಲಿ ಆಯುಧಗಳಲ್ಲಿ ಯಾವುದು ಶ್ರೇಷ್ಠವು? ಖಡ್ಗವು ಹೇಗೆ ಹುಟ್ಟಿತು? ಯಾವನಿಂದ ಯಾವ ಕಾರ್ಯಕ್ಕಾಗಿ ಅದು ಸೃಷ್ಟಿಸಲ್ಪಟ್ಟಿತು? ಖಡ್ಗವಿದ್ಯೆಗೆ ಮೊಟ್ಟ ಮೊದಲಿನ ಆಚಾರ್ಯನು ಯಾವನು? ಇದನ್ನೆಲ್ಲ ನನಗೆ ತಿಳಿಸಬೇಕು ಎಂದನು. ನಕುಲನು ಈ ಮಾತನ್ನು ಕೇಳಿ ನಕುಲನ ಈ ಮಾತನ್ನು ಕೇಳಿ ಧನುರ್ವೇದ ಪಾರಂಗತನು, ಸಕಲ ಧರ್ಮಗಳನ್ನು ಬಲ್ಲವನು ಆದ ಭೀಷ್ಮನು ಬಾಣಗಳಿಂದ ನೊಂದು ಶರತಲ್ಪದಲ್ಲಿ ಮಲಗಿದ್ದಾಗಲೂ ಸ್ಪಷ್ಟವಾದ ಸ್ವರವರ್ಣಗಳಿಂದ ಕೇಳುವುದಕ್ಕೆ ಇಂಪಾಗಿಯೂ ವಿಚಿತ್ರ ಅರ್ಥಗಳಿಂದ ಕೂಡಿದುದಾಗಿಯೂ ಇರುವ ವಾಕ್ಯಗಳಿಂದ ದ್ರೋಣ ಶಿಷ್ಯನು ಶಸ್ತ್ರವಿದ್ಯೆಯಲ್ಲಿ ಸುಶಿಕ್ಷಿತನು ಆದ ನಕುಲನೊಡನೆ ಹೀಗೆಂದು ಹೇಳುವನು. ಕುಮಾರ, ಹೇಳುವೆನು ಕೇಳು. ಈಗ ನೀನು ಕೇಳಿದ ಪ್ರಶ್ನೆಯು ನನ್ನ ಮನಸ್ಸಿನ ಉದ್ರೇಕವನ್ನು ಹುಟ್ಟಿಸುತ್ತಿದೆ. ಈಗ ನನ್ನ ದೇಹದ ಬಾಣವ್ರಣಗಳಿಂದ ರಕ್ತವು ಜಿನುಗುತ್ತಾ ನನ್ನ ದೇಹವು ಗೈರಿಕ ಧಾತುಗಳಿಂದ ಕೂಡಿದ ಬೆಟ್ಟದಂತಾಗಿದ್ದರು ಅದನ್ನು ನಿನಗೆ ಹೇಳುವೆನು ಕೇಳು. ಹಿಂದೆ ಈ ಲೋಕವೆಲ್ಲವೂ ಕೇವಲ ಜಲಪ್ರಾಯವಾಗಿ ಏಕಾರ್ಣವದಂತೆ ಕಾಣಿಸುತ್ತಿದ್ದಿತು. ಅದರಲ್ಲಿ ವಸ್ತು ವಿಭಾಗಗಳೇ ಕಾಣಿಸುತ್ತಿರಲಿಲ್ಲ. ಆಕಾಶವಾವುದು, ಭೂಮಿ ಯಾವುದು ಎಂದು ತಿಳಿಯದಂತಾಗಿತ್ತು. ಎಲ್ಲವೂ ಅಂಧಕಾರಮಯವಾಗಿ ಸ್ಪರ್ಶ ಜ್ಞಾನವೇ ಇಲ್ಲದಂತೆಯೂ ನೋಟಕ್ಕೆ ಮಹಾಭಯಂಕರವಾಗಿಯೂ ಎದ್ದಿತು. ಎಲ್ಲವೂ ನಿಶ್ಶಬ್ದವಾಗಿದ್ದಿತು. ಅದರ ವಿಸ್ತಾರವನ್ನು ಇಷ್ಟೆಂದು ನಿರ್ಣಯಿಸಲು ಅಸಾಧ್ಯವಾಗಿದ್ದಿತು. ಅದರಲ್ಲಿ ಮೊದಲು ಸೃಷ್ಟಿಕರ್ತನಾದ ಬ್ರಹ್ಮನು ಹುಟ್ಟಿದನು. ಅವನು ವಾಯುವನ್ನು, ಅಗ್ನಿಯನ್ನು, ಸೂರ್ಯನನ್ನು, ಭೂಮ್ಯಾಕಾಶಗಳನ್ನು, ಊರ್ಧ್ವಾದಿ ಅಧೋಲೋಕಗಳನ್ನು, ನೈಋತಿಯನ್ನು, ಕ್ರಮವಾಗಿ ಸೃಷ್ಟಿಸುತ್ತಾ ಬಂದನು. ಹಾಗೆಯೇ ಗ್ರಹ ನಕ್ಷತ್ರ ತಾರೆಗಳು ಸೃಷ್ಟಿಸಲ್ಪಟ್ಟವು. ಸಂವತ್ಸರಗಳು, ಋತುಗಳು, ಲವ ಕ್ಷಣಗಳೆಂಬ ಕಾಲ ವಿಭಾಗಗಳು ಅವನಿಂದ ವಿಭಾಗಿಸಲ್ಪಟ್ಟವು. ಆಮೇಲೆ ಅವನು ಪ್ರತ್ಯಕ್ಷವಾದ ದೇಹವನ್ನು ಧರಿಸಿ ತನ್ನ ಸಂಕಲ್ಪದಿಂದ ಉತ್ತಮ ತೇಜಸ್ವಿಗಳಾದ ಪುತ್ರರನ್ನು ಪಡೆದನು. ಆ ಪುತ್ರರಿಗೆ ಕ್ರಮವಾಗಿ ಮರೀಚಿ, ಅತ್ರಿ, ಪುಲಸ್ತ್ಯ, ಪುಲಹ, ಕ್ರತು, ವಸಿಷ್ಠ, ಅಂಗೀರಸ್ಸು, ಮಹಾ ತೇಜಸ್ವಿಯಾದ ರುದ್ರನು, ಪ್ರಚೇತಸ್ಸು ಎಂಬಿ ಹೆಸರುಗಳು ಪ್ರಸಿದ್ಧವಾದವು. ಪ್ರಚೇತಸನಿಂದ ದಕ್ಷನು ಹುಟ್ಟಿದನು. ದಕ್ಷನಿಗೆ ಅರವತ್ತು ಮಂದಿ ಕನ್ಯೆಯರು ಹುಟ್ಟಿದರು. ಅವರೆಲ್ಲರೂ ಸಂತಾನ ವೃದ್ಧಿಗಾಗಿ ಬ್ರಹ್ಮರ್ಷಿಗಳನ್ನು ವರಿಸಿದರು. ಆ ದಕ್ಷ ಕನ್ಯೆಯರಲ್ಲಿ ಎಲ್ಲ ಭೂತಗಳು, ಪಿತೃಗಣಗಳು, ದೇವತೆಗಳು, ಗಂಧರ್ವರು, ಅಪ್ಸರಸ್ಸುಗಳು, ನಾನಾ ಜಾತಿಯ ರಾಕ್ಷಸರು, ಮೃಗ ಪಕ್ಷಿಗಳು, ಮೀನುಗಳು, ಪಶುಗಳು, ಸರ್ಪಗಳು, ಇನ್ನೂ ಅನೇಕ ಜಲಚರ ಸ್ಥಳಚರ ಪ್ರಾಣಿಗಳು ಹುಟ್ಟಿದವು. ವಿವಿಧ ಆಕಾರಗಳಿಂದಲೂ ವಿವಿಧ ಶಕ್ತಿಗಳಿಂದಲೂ ಕೂಡಿದ ಜರಾಯುಜ, ಸ್ವೇದಜ, ಅಂಡಜ, ಉದ್ಭಿಜ್ಜಗಳೆಂಬ ಸಮಸ್ತ ಪ್ರಾಣಿಗಳು ಹುಟ್ಟಿದವು. ಹೀಗೆ ಚರಾಚರಾತ್ಮಕ ಜಗತ್ತನ್ನು ಸೃಷ್ಟಿಸಿದ ಮೇಲೆ ಬ್ರಹ್ಮನು ವೇದಗಳಲ್ಲಿ ನಿರೂಪಿಸಲ್ಪಟ್ಟ ಶಾಶ್ವತ ಧರ್ಮಗಳನ್ನು ಪ್ರಚಾರಕ್ಕೆ ತಂದನು. ಆ ವೇದೋಕ್ತ ಧರ್ಮಗಳನ್ನು ದೇವತೆಗಳು, ಆಚಾರ್ಯರು, ಪುರೋಹಿತರು ಅನುಸರಿಸಿದರು. ಹಾಗೆಯೇ ಆದಿತ್ಯರು, ವಸುಗಳು, ರುದ್ರರು, ಸಾಧ್ಯರು, ಮರುತ್ತುಗಳು, ಅಶ್ವಿನಿ ದೇವತೆಗಳು, ಸಿದ್ಧರು, ಭೃಗು, ಅತ್ರಿ, ಅಂಗೀರಸ್ಸು, ಕಶ್ಯಪನು, ವಸಿಷ್ಠನು, ಗೌತಮನು, ಅಗಸ್ತ್ಯನು, ನಾರದ ಪರ್ವತರು, ವಾಲಖಿಲ್ಯರೆಂದು, ಪ್ರಭಾಸರೆಂದು, ಸಿಕತರೆಂದು, ಗತಾದಿಗಳೆಂದು ಪ್ರಸಿದ್ಧರಾದ ನಾನಾ ವರ್ಗದ ಋಷಿಗಳು, ಸೋಮ ವಾಯವ್ಯರು, ವೈಶ್ವಾನರರು, ಮರೀಚಿಪರು, ಉತ್ಕೃಷ್ಟರು, ಸುಹಂಸರು, ಅಗ್ನಿಗಿಂದ ಹುಟ್ಟಿದ ಋಷಿಗಳು, ವಾನಪ್ರಸ್ಥರು, ಪ್ರಶ್ನಿಗಳು ಇವರೇ ಮುಂತಾಗಿ ಇನ್ನೂ ಅನೇಕ ಮಹರ್ಷಿಗಳು ಆ ಧರ್ಮಗಳನ್ನು ಅಂಗೀಕರಿಸಿ ಲೋಕಪಿತಾಮಹನಾದ ಬ್ರಹ್ಮನ ಶಾಸನದಂತೆ ನಡೆಯುತ್ತಿದ್ದರು. ಇಷ್ಟಾದರೂ ದಾನವರು ಮಾತ್ರ ಕ್ರೋಧ ಲೋಭಗಳಿಗೆ ವಶರಾಗಿ ಬ್ರಹ್ಮದೇವನ ಶಾಸನವನ್ನು ಮೀರಿ ಧರ್ಮಕ್ಕೆ ಹಾನಿಯನ್ನುಂಟು ಮಾಡಿದರು. ಹಿರಣ್ಯಕಶಿಪು, ಹಿರಣ್ಯಾಕ್ಷ, ವಿರೋಚನ, ಶಂಬರ, ವಿಪ್ರಚಿತ್ತಿ, ಪ್ರಹ್ಲಾದ, ನಮುಚಿ, ಬಲಿ ಮೊದಲಾಗಿ ಇನ್ನೂ ಬಹುಮಂದಿ ದೈತ್ಯ ದಾನವರು ಅವರ ಕಡೆಯವರು ಬ್ರಹ್ಮ ನಿರ್ಮಿತವಾದ ಆ ಧರ್ಮದ ಕಟ್ಟನ್ನು ಮೀರಿ ಅಧರ್ಮದಲ್ಲಿ ನಿಶ್ಚಯ ಬುದ್ಧಿಯುಳ್ಳವರಾಗಿ ಅಮಾರ್ಗದಲ್ಲಿ ಪ್ರವರ್ತಿಸಿದರು. ಅವರೆಲ್ಲರೂ ದೇವತೆಗಳಿಗೆ ನಾವು ಸಮಾನ ಜಾತಿಯವರೇ ಎಂಬ ಕಾರಣವನ್ನು ಹಿಡಿದು ದೇವತೆಗಳೊಡನೆಯೂ ಋಷಿಗಳೊಡನೆಯೂ ಹೋರಾಡುತ್ತಾ ಸ್ವೇಚ್ಛೆಯಿಂದ ನಡೆಯತೊಡಗಿದರು. ಅವರು ಇತರ ಭೂತಗಳಲ್ಲಿ ಪ್ರೇಮವನ್ನಾಗಲಿ ಕನಿಕರವನ್ನಾಗಲಿ ತೋರಿಸದೆ ಸಾಮ ದಾನ ಭೇದಗಳೆಂಬ ಮೂರು ಉಪಾಯಗಳನ್ನು ಬಿಟ್ಟು ನಾಲ್ಕನೆಯ ದಂಡೋಪಾಯದಿಂದಲೇ ಪ್ರಜೆಗಳನ್ನು ಹಿಂಸಿಸತೊಡಗಿದರು. ಆ ದೈತ್ಯರು ತಮಗಿದ್ದ ಕೆಚ್ಚಿನಿಂದ ಯಾರಲ್ಲಿಯೂ ಸಮಾಧಾನವನ್ನು ತೋರಿಸದೆ ಎಲ್ಲರನ್ನೂ ಪ್ರತಿಭಟಿಸುತ್ತಲೇ ಇದ್ದರು.
ಆಮೇಲೆ ಪೂಜ್ಯನಾದ ಬ್ರಹ್ಮನು ಹಿಮವತ್ ಪರ್ವತದ ತಪ್ಪಲಿನಲ್ಲಿ ಲೋಕಹಿತಕ್ಕಾಗಿ ಬ್ರಹ್ಮರ್ಷಿಗಳೊಡಗೂಡಿ ನೂರು ಯೋಜನಗಳ ವಿಸ್ತಾರವುಳ್ಳದ್ದಾಗಿಯೂ ಅತಿ ರಮಣೀಯವಾಗಿಯೂ ಇದ್ದ ಒಂದು ಶಿಖರಕ್ಕೆ ಹೋದನು. ಆ ಪ್ರದೇಶವು ರತ್ನದ ಗಣಿಗಳಿಂದಲೂ ಮುತ್ತುಗಳಿಂದಲೂ ರಮ್ಯವಾಗಿದ್ದಿತು. ಅಲ್ಲಿನ ಕೊಳಗಳ ತಾವರೆಗಳು ನಕ್ಷತ್ರಗಳಂತೆ ಕಾಣಿಸುತ್ತಿದ್ದವು. ಅಲ್ಲಿನ ವನಗಳೆಲ್ಲವೂ ಯಾವಾಗಲೂ ಫಲಪುಷ್ ಫಲಪುಷ್ಪ ಭರಿತವಾಗಿದ್ದವು. ಪಿತಾಮಹನು ಅಲ್ಲಿ ಸ್ವಲ್ಪ ಕಾಲದವರೆಗೆ ನೆಲೆಸಿದ್ದು ಸಹಸ್ರ ವರ್ಷಗಳು ಪೂರ್ಣವಾದ ಮೇಲೆ ಕಲ್ಪೋಕ್ತ ಕ್ರಮದಿಂದ ಒಂದು ಯಜ್ಞವನ್ನು ನಡೆಸತೊಡಗಿದನು. ಯಜ್ಞ ಕಾರ್ಯದಲ್ಲಿ ಸಮರ್ಥರು, ಯಜ್ಞ ಕಲ್ಪಗಳನ್ನು ಚೆನ್ನಾಗಿ ತಿಳಿದವರು ಆದ ಅನೇಕ ಮಹರ್ಷಿಗಳು ಬಂದು ನೆರೆದರು. ಯಜ್ಞಕ್ಕೆ ಬೇಕಾದ ಸಮಿತ್ತುಗಳು ಸಿದ್ಧವಾದವು. ಅಗ್ನಿಹೋತ್ರವು ಬೆಳಗುತ್ತಿದ್ದಿತು. ಸುವರ್ಣಮಯವಾದ ಯಾಗಪಾತ್ರೆಗಳೆಲ್ಲ ಸಿದ್ಧವಾದವು. ದೇವತೆಗಳು, ಸದಸ್ಯರಾದ ಬ್ರಹ್ಮರ್ಷಿಗಳು ಸುತ್ತಲೂ ನೆರೆದಿದ್ದರು. ಹೀಗೆ ಸಮಸ್ತ ಸಂಭಾರಗಳು ಸಿದ್ಧವಾಗಿ ಯಜ್ಞವು ನಡೆಯುತ್ತಿದ್ದಾಗ ಅಲ್ಲಿ ಅಕಸ್ಮಾತ್ತಾಗಿ ಭಯಂಕರವಾದ ಸಂಗತಿಯೊಂದು ಜರುಗಿತೆಂದು ಋಷಿಗಳಿಂದ ನಾನು ಕೇಳಿರುವೆನು. ಆ ಯಜ್ಞಕಾಲದಲ್ಲಿ ಉರಿಯುತ್ತಿದ್ದ ಹೋಮಾಗ್ನಿ ಜ್ವಾಲೆಯನ್ನು ಭೇದಿಸಿಕೊಂಡು ನಕ್ಷತ್ರಗಳಿಂದ ತುಂಬಿದ ಆಕಾಶದ ನಡುವೆ ಉದಿಸಿ ಬರುವ ಚಂದ್ರನಂತೆ ಅತ್ಯಂತ ಪ್ರಕಾಶದೊಡನೆ ಒಂದು ಭೂತವು ಆ ಬೆಂಕಿಯ ಮಧ್ಯದಿಂದ ಹೊರಬಿದ್ದಿತಂತೆ. ಆ ಭೂತಕ್ಕೆ ಕರಿ ನೈದಿಲೆಯಂತೆ ಕಪ್ಪಾದ ಮೈ, ಕೂಚಾದ ಕೋರೆ ದಾಡೆಗಳು, ಕೃಶವಾದ ಹೊಟ್ಟೆ, ಅತ್ಯುನ್ನತವಾದ ಆಕೃತಿ, ಉದ್ದವಾದ ಮತ್ತು ದಪ್ಪನಾದ ಮೈ, ಕಣ್ಣುಗಳನ್ನು ಕೋರೈಸುವಂತಹ ತೀವ್ರ ತೇಜಸ್ಸು, ಯಾರಿಂದಲೂ ತಡೆದು ನಿಲ್ಲಿಸಲಾರದ ಶಕ್ತಿ, ಅಂತಹ ಇಂತಹ ಭೂ ಭಯಂಕರಾಕಾರದ ಆ ಭೂತವು ಮೇಲೆದ್ದೊಡನೆ ಭೂಮಿಯು ಗಡಗಡನೆ ನಡುಗಿತು. ದೊಡ್ಡ ಅಲೆಗಳಿಂದ ಕೂಡಿ ಮಹಾಸಮುದ್ರವು ಕ್ಷೋಭ ಹೊಂದಿತು. ಮಹೋತ್ಪಾತಗಳನ್ನು ಸೂಚಿಸತಕ್ಕ ಉಲ್ಕೆಗಳು ಅಥವಾ ಆಕಾಶದ ಕೊಳ್ಳಿಗಳು ಉದುರಿದವು. ಮರದ ಕೊಂಬೆಗಳು ಇದ್ದಕ್ಕಿದ್ದ ಹಾಗೆ ಲಟಲಟನೆ ಮುರಿದು ಬಿದ್ದವು. ದಿಕ್ಕುಗಳೆಲ್ಲವೂ ಮಂಕು ಕವಿದಂತಾದವು. ಗಾಳಿಯು ಅಮಂಗಳಕರವಾಗಿ ಬೀಸತೊಡಗಿತು. ಸಮಸ್ತ ಭೂತಗಳು ಭಯದಿಂದ ತತ್ತಳಿಸಿ ನಡುಗಿದವು. ಹೀಗೆ ಭಯಂಕರ ರೂಪದಿಂದ ಮೇಲಕ್ಕೆದ್ದ ಭೂತವನ್ನು ಕಂಡು ಬ್ರಹ್ಮದೇವನು ಆ ಯಜ್ಞಕ್ಕಾಗಿ ಸುತ್ತಲೂ ನೆರೆದಿದ್ದ ಮಹರ್ಷಿಗಳಿಗೂ ದೇವತೆಗಳಿಗೂ ಗಂಧರ್ವರಿಗೂ ಹೀಗೆಂದು ಹೇಳುವನು: ಎಲೈ, ಹೆದರಬೇಡಿರಿ. ಈ ಭೂತವನ್ನು ನನ್ನ ಸಂಕಲ್ಪದಿಂದ ನಾನೇ ಲೋಕರಕ್ಷಣೆಗಾಗಿ ಸೃಷ್ಟಿಸಿರುವೆನು. ದೇವದ್ವೇಷಿಗಳಾದ ಅಸುರರನ್ನು ವಧಿಸುವುದಕ್ಕಾಗಿ ಈ ಭೂತವನ್ನು ನಾನು ಸೃಷ್ಟಿಸಿರುವೆನು. ಅಸ್ಯತೆ ಅನೇನೇತಿ ಅಸಿಹಿ ಎಂಬ ವ್ಯುತ್ಪತ್ತಿಯಿಂದ ಅದಕ್ಕೆ ಅಸಿ ಎಂದು ಹೆಸರು. ಇದು ಬಹಳ ವೀರ್ಯವುಳ್ಳದ್ದು ಎಂದನು. ಬ್ರಹ್ಮನ ಬಾಯಿಂದ ಅಸಿ ಎಂಬ ಈ ಹೆಸರು ಹೊರಟೊಡನೆ ಆ ಭೂತವು ತನ್ನ ನಿಜಾಕಾರವನ್ನು ಬಿಟ್ಟು ಒಂದು ತೀಕ್ಷ್ಣವಾದ ಖಡ್ಗರೂಪವನ್ನು ತಾಳಿ ಇದಿರಾಗಿ ನಿಂತ ಕಾಲಾಂತಕನಂತೆ ಕಾಣಿಸಿತು. ಒಡನೆಯೇ ಬ್ರಹ್ಮದೇವನು ಆ ತೀಕ್ಷ್ಣ ಖಡ್ಗವನ್ನು ನೀಲಕಂಠನು ವೃಷಭಧ್ವಜನು ಆದ ರುದ್ರನ ಕೈಗೆ ಕೊಟ್ಟು, ಈ ಖಡ್ಗವು ನಿನಗೆ ಅಧರ್ಮವನ್ನು ನೀಗಿಸತಕ್ಕ ಸಾಧನವಾಗಲಿ ಎಂದು ತಿಳಿಸಿದನು. ಆ ಕತ್ತಿಯನ್ನು ಕೈಯಲ್ಲಿ ಗ್ರಹಿಸಿದ ಕೂಡಲೇ ರುದ್ರನಿಗೆ ಭಯಂಕರವಾದ ಹೊಸದೊಂದು ರೂಪವುಂಟಾಗಿ ಅವನಿಗೆ ನಾಲ್ಕು ಬಾಹುಗಳು ಕಾಣಿಸಿದವು. ತಲೆಯು ಸೂರ್ಯನನ್ನು ಮುಟ್ಟುವಂತೆ ಅವನ ಆಕೃತಿಯು ಅತ್ಯುನ್ನತವಾಯಿತು. ಆಗ ಆತನು ಊರ್ಧ್ವ ದೃಷ್ಟಿಯುಳ್ಳವನಾಗಿ ತೋಳುಗಳನ್ನು ನೀಡಿ ಬಾಯಿಂದ ಅಗ್ನಿಜ್ವಾಲೆಗಳನ್ನು ಕಕ್ಕುತ್ತಿದ್ದನು. ಕಪ್ಪು, ಕೆಂಪು, ಬಿಳುಪು ಈ ಮೂರು ವರ್ಣಗಳು ಅವನಲ್ಲಿ ಕ್ಷಣ ಕ್ಷಣಕ್ಕೆ ಬದಲಾಯಿಸಿ ಕಾಣುತ್ತಿದ್ದವು. ಚಿನ್ನದ ಚುಕ್ಕೆಗಳಿಂದ ಕೂಡಿದ ಕೃಷ್ಣಾಜಿನವನ್ನು ಧರಿಸಿದ್ದನು. ಅವನ ಹಣೆಯಲ್ಲಿ ಒಂದು ಕಣ್ಣು ಸೂರ್ಯನಂತೆ ಜ್ವಲಿಸುತ್ತಿತ್ತು. ಬೇರೆ ಕಣ್ಣುಗಳೆರಡರಲ್ಲಿ ಒಂದು ಕಪ್ಪಾಗಿಯೂ ಒಂದು ಪಿಂಗಳ ವರ್ಣವಾಗಿಯೂ ಹೊಳೆಯುತ್ತಿದ್ದವು. ಮಹಾದೇವನು, ಶೂಲಪಾಣಿಯು, ಭಗನ ಕಣ್ಣುಗಳನ್ನು ಕಿತ್ತವನು ಆದ ಆ ರುದ್ರನು ಕಾಲಾಗ್ನಿ ಸಮಾನ ತೇಜಸ್ಸುಳ್ಳ ಕತ್ತಿಯನ್ನು ಒಂದು ಕೈಯಲ್ಲಿಯೂ ಮಿಂಚಿನಂತೆ ಕೂಡಿದ ಮೇಘದಂತೆ ಕಾಂತಿ ವಿಶಿಷ್ಟವಾಗಿ ಮೂರು ಗುಪ್ಪುಗಳುಳ್ಳ ಗುರಾಣಿಯನ್ನು ಮತ್ತೊಂದು ಕೈಯಲ್ಲಿಯೂ ಹಿಡಿದು ಆ ಕ್ಷಣವೇ ದಾನವರನ್ನೆಲ್ಲ ಕೊನೆಮುಟ್ಟಿಸುವ ಆವೇಶದಿಂದ ಆ ಕತ್ತಿ ಗುರಾಣಿಗಳನ್ನು ತಿರುಗಿಸುತ್ತಾ ವಿವಿಧ ಗತಿಗಳಿಂದ ಸಂಚರಿಸತೊಡಗಿದನು. ಆಗ ಅವನು ಒಮ್ಮೆ ಭಯಂಕರವಾದ ಉಚ್ಚ ಧ್ವನಿಯಿಂದ ಆರ್ಭಟಿಸಿ ಕೂಗುವನು, ಇನ್ನೊಮ್ಮೆ ಅಟ್ಟಹಾಸದಿಂದ ನಗುವನು. ಇಂತಹ ಭಯಂಕರ ರೂಪದಿಂದ ರೌದ್ರನು ಅತಿ ರೌದ್ರ ಕರ್ಮಗಳನ್ನು ಮಾಡಬೇಕೆಂದಿರುವ ಉದ್ದೇಶವನ್ನು ತಿಳಿದು ದಾನವರೆಲ್ಲರೂ ಒಟ್ಟಾಗಿ ಸೇರಿ ಯುದ್ಧೋತ್ಸಾಹದಿಂದ ಅವನ ಮೇಲೆ ಬೀಳುವುದಕ್ಕೆ ಯತ್ನಿಸಿದರು. ಅವನನ್ನು ಸುತ್ತಿ ಆವರಿಸಿಕೊಂಡು ಕೆಲವರು ಕಲ್ಲುಗಳನ್ನು ಬೀಸಿದರು, ಕೆಲವರು ಹರಿಯುವ ಉರಿಯುವ ಕೊಳ್ಳಿಗಳನ್ನು ಅವನ ಮೇಲೆ ಎಸೆಯುತ್ತಿದ್ದರು, ಕೆಲವರು ಹರಿತವಾದ ಮೊನೆಯುಳ್ಳ ಉಕ್ಕಿನ ಶಸ್ತ್ರಗಳನ್ನು ಅವನ ಮೇಲೆ ಪ್ರಯೋಗಿಸಿದರು. ಈ ದಾನವ ಸೈನ್ಯದಲ್ಲಿ ಸಮರ್ಥರಾದ ಪ್ರಮುಖರಿದ್ದು ನಾ ಸೇನಾ ಸಂಖ್ಯೆಯು ಅಧಿಕವಾಗಿದ್ದರು ರುದ್ರನ ಕೈಯಲ್ಲಿ ಆಡುತ್ತಿದ್ದ ಆ ಖಡ್ಗವನ್ನು ಕಂಡೊಡನೆ ಅವರು ಭಯಗ್ರಸ್ತರಾಗಿ ಏನೊಂದು ತೋರದೆ ಚದುರಿ ಹೋಗುತ್ತಿದ್ದರು. ವಿಚಿತ್ರ ಗತಿಯಿಂದಲೂ ವೇಗವಾದ ನಡೆಯಿಂದಲೂ ಖಡ್ಗಪಾಣಿಯಾಗಿ ತಮ್ಮನ್ನು ಎದುರಿಸುತ್ತಿದ್ದ ರುದ್ರನು ಒಬ್ಬನೇ ಆಗಿದ್ದರು. ಆ ದಾನವರಿಗೆ ಸಹಸ್ರ ರುದ್ರರು ಏಕಕಾಲದಲ್ಲಿ ತಮ್ಮ ಮೇಲೆ ಬೀಳುವಂತೆ ಅವರ ಮನಸ್ಸಿಗೆ ತೋರಿತು. ಆಗ ರುದ್ರನು ಶತ್ರು ಸೈನ್ಯದಲ್ಲಿ ಸಿಕ್ಕಿ ಸಿಕ್ಕಿದವರನ್ನೆಲ್ಲ ಹೊಡೆಯುವನು, ಬಡಿಯುವನು, ಕತ್ತರಿಸುವನು, ತುಂಡು ಮಾಡುವನು, ಸೀಳುವನು, ಸಂಕಟಪಡಿಸುವನು. ಹೀಗೆ ರುದ್ರನು ಒಣಗಿದ ಪೊದೆಯಲ್ಲಿ ಹತ್ತಿಕೊಂಡ ಕಾಡುಗಿಚ್ಚಿನಂತೆ ಯಥೇಚ್ಛವಾಗಿ ಸಂಚರಿಸುತ್ತಿದ್ದನು. ಆಗ ದಾನವರೆಲ್ಲರೂ ಆ ಖಡ್ಗ ವೇಗದಿಂದ ಭಗ್ನರಾಗಿ ನೆಲದ ಮೇಲೆ ತಂಡ ತಂಡವಾಗಿ ಉರುಳುತ್ತಿದ್ದರು. ಆಗ ಅವರಲ್ಲಿ ತಲೆಹರಿದವರು ಕೆಲವರು, ತೊಡೆ ಮುರಿದವರು ಕೆಲವರು, ತೋಳು ತುಂಡಾದವರು ಕೆಲವರು, ಎದೆ ಸೀಳಿ ಬಿದ್ದವರು ಕೆಲವರು. ಹೀಗೆ ಮಹಾಬಲಾಢ್ಯರಾದ ಎಷ್ಟೋ ಮಂದಿ ದೈತ್ಯರು ಗತಪ್ರಾಣರಾಗಿ ಬಿದ್ದು ಬಿಟ್ಟರು. ಕೆಲವು ದಾನವರು ಆ ಖಡ್ಗಧಾರೆಯ ವೇಗ ವೇಗಕ್ಕೆ ತಡೆಯಲಾರದೆ ಒಬ್ಬರ ಮೇಲೊಬ್ಬರು ಬಿದ್ದು ದಿಕ್ಕು ದಿಕ್ಕುಗಳಿಗೆ ಪಲಾಯನ ಮಾಡಿದರು. ಕೆಲವರು ಭೂವಿವರಗಳಲ್ಲಿ ಪ್ರವೇಶಿಸಿದರು, ಕೆಲವರು ಪರ್ವತವನ್ನೇರಿದರು, ಕೆಲವರು ಆಕಾಶದಲ್ಲಿ ಮರೆಯಾದರು, ಕೆಲವರು ನೀರಿನಲ್ಲಿ ಪ್ರವೇಶಿಸಿಬಿಟ್ಟರು. ಈ ಮಹಾಯುದ್ಧವು ನಡೆದಾಗ ಭೂಮಿಯೆಲ್ಲವೂ ರಕ್ತ ಮಾಂಸಗಳ ಕೆಸರಿನಿಂದ ಅತಿ ಭಯಂಕರವಾಗಿ ಕಾಣಿಸಿತು. ರಕ್ತದಿಗ್ಧಗಳಾದ ದಾನವರ ದೊಡ್ಡ ದೊಡ್ಡ ದೇಹಗಳು ಅಲ್ಲಲ್ಲಿ ಬಿದ್ದಿರಲು ಪುಷ್ಪಿಸಿದ ಮುತ್ತುಗದ ಮರಗಳಿಂದ ಕೂಡಿದ ಪರ್ವತ ಶಿಖರಗಳೇ ಅಲ್ಲಲ್ಲಿ ಬಿದ್ದಂತೆ ಕಾಣಿಸಿದವು. ರಕ್ತದಿಂದ ತೊಯ್ದ ಆಗಿನ ರಣಭೂಮಿಯು ಕೆಂಪು ಬಟ್ಟೆಯನ್ನುಟ್ಟ ಸ್ತ್ರೀಯಂತೆ ಕಾಣಿಸಿತು. ಹೀಗೆ ಭಗವಂತನಾದ ರುದ್ರನು ದಾನವರನ್ನು ಕೊಂದು ಜಗತ್ತಿನಲ್ಲಿ ಧರ್ಮದ ಕಟ್ಟನ್ನು ನೆಲೆಗೊಳಿಸಿದ ಮೇಲೆ ತನ್ನ ರೌದ್ರ ರೂಪವನ್ನು ಬಿಟ್ಟು ಮೊದಲಿನಂತೆ ಮಂಗಳಕರವಾದ ಶಿವಸ್ವರೂಪವನ್ನು ಕೈಗೊಂಡನು. ಆಮೇಲೆ ಮಹರ್ಷಿಗಳೆಲ್ಲರೂ ದೇವ ಸಮೂಹಗಳೊಡಗೂಡಿ ಅಂತಹ ಆಶ್ಚರ್ಯಕರವಾದ ಅಸುರ ವಧವನ್ನು ಮಾಡಿದ ಮಹಾದೇವನನ್ನು ಅನೇಕ ವಿಧದಿಂದ ಸ್ತುತಿಸಿದರು. ಆಮೇಲೆ ಭಗವಂತನಾದ ರುದ್ರನು ಅನೇಕ ದಾನವರ ರಕ್ತದಿಂದ ತೊಯ್ದು ಧರ್ಮರಕ್ಷಕವೆಂಬ ಬಿರುದಿಗೆ ಪಾತ್ರವಾದ ಆ ಖಡ್ಗವನ್ನು ಅತ್ಯಂತ ಗೌರವಪೂರ್ವಕವಾಗಿ ಮಹಾವಿಷ್ಣುವಿನ ಕೈಗೆ ಕೊಟ್ಟನು. ಆಮೇಲೆ ಅದನ್ನು ವಿಷ್ಣುವು ಮರೀಚಿಗೆ ಕೊಟ್ಟನು. ಮರೀಚಿಯು ಶುಕ್ರನಿಗೆ ಕೊಟ್ಟನು. ಹಾಗೆಯೇ ಶುಕ್ರನು ಮಹರ್ಷಿಗಳಿಗೂ, ಮಹರ್ಷಿಗಳು ಇಂದ್ರನಿಗೂ, ಇಂದ್ರನು ಅದನ್ನು ಲೋಕಪಾಲಕರಿಗೂ, ಲೋಕಪಾಲಕರು ಆ ಮಹಾಖಡ್ಗವನ್ನು ಸೂರ್ಯಕುಮಾರನಾದ ಮನುವಿಗೂ ಕೊಟ್ಟರು. ಮನುವಿನ ಕೈಗೆ ಕೊಡುವಾಗ ಲೋಕಪಾಲಕರು ಅವನನ್ನು ಕುರಿತು, ನೀನು ಮನುಷ್ಯರಿಗೆಲ್ಲ ಪ್ರಭುವೆನಿಸಿರುವೆ. ಧರ್ಮವನ್ನು ಉಜ್ಜೀವನಗೊಳಿಸತಕ್ಕ ಈ ಕತ್ತಿಯ ಸಹಾಯದಿಂದಲೇ ನೀನು ಪ್ರಜೆಗಳನ್ನು ರಕ್ಷಿಸಬೇಕು. ಅಲ್ಪ ಕಾರಣಕ್ಕಾಗಿಯೂ ದೊಡ್ಡ ಕಾರಣಕ್ಕಾಗಿಯೂ ಧರ್ಮದ ಎಲ್ಲೆಯನ್ನು ಅತಿಕ್ರಮಿಸಿ ಹೋದವರಿಗೆ ಅವರವರ ತಪ್ಪಿಗೆ ತಕ್ಕಂತೆ ಉಚಿತ ದಂಡವನ್ನು ವಿಧಿಸಿ ಅವರನ್ನು ಧರ್ಮದಿಂದ ರಕ್ಷಿಸಬೇಕೇ ಹೊರತು ನೀನಾದರೂ ರಾಜನೆಂಬ ಹೆಮ್ಮೆಯಿಂದ ಪ್ರಜಾರಕ್ಷಣೆಯ ವಿಷಯದಲ್ಲಿ ನಿನ್ನ ಇಷ್ಟ ಬಂದಂತೆ ಹೋಗಬಾರದು. ದಂಡಗಳಲ್ಲಿ ಎಷ್ಟೋ ವಿಧಗಳುಂಟು. ಕ್ರೂರ ವಾಕ್ಯಗಳಿಂದ ಅಡಗಿಸುವುದು ದಂಡವೇ. ಅಧಿಕವಾದ ಧನವನ್ನು ದಂಡವಾಗಿ ಅಥವಾ ಜುಲ್ಮಾನೆಯಾಗಿ ವಿಧಿಸುವುದು ದಂಡವೇ. ಇವೆಲ್ಲ ಕೆಲ ಕೆಲವು ಸಣ್ಣ ಅಪರಾಧಗಳಿಗೆ ಯೋಗ್ಯ ದಂಡವೆನಿಸುವುದು. ಅಂಗಚ್ಛೇದನ, ವಧದಂಡನೆ ಇವುಗಳನ್ನು ಅಲ್ಪ ಕಾರಣಕ್ಕಾಗಿ ವಿಧಿಸಬಾರದು. ವಾಗ್ದಂಡನೆ ಮೊದಲಾದ ಅಲ್ಪ ದಂಡನೆಗಳಾದರೂ ಧರ್ಮರಕ್ಷಕವಾದ ಆ ಖಡ್ಗದ ರೂಪಭೇದಗಳೇ ಹೊರತು ಬೇರೆಯಲ್ಲ. ಧರ್ಮದ ಎಲ್ಲೆಯನ್ನು ಮೀರಿ ಹೋಗದಂತೆ ತಡೆಯುವುದಕ್ಕಾಗಿ ಕತ್ತಿಗೆ ಏರ್ಪಟ್ಟ ನಿಯಮಗಳೇ ಇವು ಎಂದರು. ಓ ರಾಜೇಂದ್ರ, ಆಮೇಲೆ ಮನುವು ತನ್ನ ಮಗನಾದ ಕ್ಷುಪನಿಗೆ ಪಟ್ಟಾಭಿಷೇಕವನ್ನು ಮಾಡುವಾಗ ಅವನಿಗೆ ಅದೇ ಕತ್ತಿಯನ್ನು ಪ್ರಜಾ ಪ್ರಜಾರಕ್ಷಣಾ ಕಾರ್ಯಕ್ಕಾಗಿ ಕೊಟ್ಟನು. ಆ ಕತ್ತಿಯು ಹಾಗೆಯೇ ಕ್ರಮವಾಗಿ ಕ್ಷುಪನಿಂದ ಇಕ್ಷ್ವಾಕುವಿಗೂ, ಇಕ್ಷ್ವಾಕುವಿನಿಂದ ಪುರೂರವಸ್ಸಿಗೂ, ಅವನಿಂದ ಆಯುವಿಗೂ, ಆಯುವಿನಿಂದ ನಹುಷನಿಗೂ, ನಹುಷನಿಂದ ಯಯಾತಿಗೂ ಬಂದಿತು. ಹಾಗೆಯೇ ಮುಂದೆ ಅದು ಪುರು, ಅಧೂರ್ತ ರಜಸ್ಸು, ಗಯ, ಭೂಮಿಶಯರೆಂಬಿ ರಾಜರಿಗೆ ಕ್ರಮವಾಗಿ ಒಬ್ಬರಿಂದೊಬ್ಬರಿಗೆ ಲಭಿಸಿತು. ಆಮೇಲೆ ಭೂಮಿಶಯನಿಂದ ದುಷ್ಯಂತ ಕುಮಾರನಾದ ಭರತನು ಆ ಕತ್ತಿಯನ್ನು ಪಡೆದನು. ಭರತನಿಂದ ಕ್ರಮವಾಗಿ ಐಲಬಲ, ಬಿಂದುಮಾರ, ಕಾಂಭೋಜ ದೇಶದ ಮುಚುಕುಂದ, ಮರುತ್ತ, ವಾಯುವತಕ, ಯವನಾಶ್ವ, ರಘು, ಹರಿಣಾಶ್ವ, ಶುನಕ, ಉಶೀನರರೆಂಬುವರು ಆ ಕತ್ತಿಯನ್ನು ಪಡೆದರು. ಆ ಉಶೀನರನಿಂದ ಭೋಜರಿಗೂ ಯಾದವರಿಗೂ ಆ ಖಡ್ಗವು ಪರಂಪರಾಗತವಾಗಿ ಬಂದಿತು. ಯದುಗಳಿಂದ ಶಿಬಿಗೂ, ಶಿಬಿಯಿಂದ ಪ್ರತರ್ಧನನಿಗೂ, ಪ್ರತರ್ಧನನಿಂದ ಅಷ್ಟಕನಿಗೂ, ಅವನಿಂದ ಪೃಷದ ಪೃಷದಶ್ವನಿಗೂ, ಅವನಿಂದ ಭರದ್ವಾಜನಿಗೂ, ಅವನಿಂದ ದ್ರೋಣನಿಗೂ, ಆ ದ್ರೋಣನಿಂದ ಕೃಪನಿಗೂ ಪ್ರಾಪ್ತವಾಯಿತು. ನಕುಲ, ಆ ಕೃಪನಿಂದ ಸಹೋದರರಾದ ನೀವು ಆ ಖಡ್ಗವನ್ನು ಪಡೆದಿರಿ. ಆ ಕತ್ತಿಗೆ ನಕ್ಷತ್ರವು ಕೃತ್ತಿಕೆ, ಅಗ್ನಿಯೇ ಅಧಿದೇವತೆ, ಅದರ ಗೋತ್ರವು ರೋಹಿಣ್ಯವು, ಶಿವನೇ ಅದರ ಉತ್ತಮ ಗುರು. ಯುಧಿಷ್ಠಿರ, ಆ ಮಹಾ ಖಡ್ಗಕ್ಕೆ ಎಂಟು ನಾಮಗಳುಂಟು. ಅವುಗಳನ್ನು ಸದಾ ಸ್ಮರಿಸುವವನಿಗೆ ಅಥವಾ ಕೀರ್ತಿಸುವವನಿಗೆ ಜಯವು ಸಿದ್ಧವು. ಆ ಎಂಟು ಹೆಸರುಗಳನ್ನು ಹೇಳುವೆನು ಕೇಳು. ಹಸಿ, ವಿಶಸನ, ಖಡ್ಗ, ತೀಕ್ಷ್ಣ ಚರ್ಮ, ದುರಾಸದ, ಸ್ತ್ರೀಗರ್ಭ, ವಿಜಯ, ಧರ್ಮಪಾಲವೆಂಬ ಈ ಎಂಟು ಅದರ ಹೆಸರುಗಳು. ಓ ನಕುಲ, ಇದರಿಂದ ಶಸ್ತ್ರಗಳೊಳಗೆಲ್ಲ ಕತ್ತಿಯೇ ಮೊದಲನೆಯದೆಂದು ಪ್ರಸಿದ್ಧಿಯುಂಟು. ಸಾಕ್ಷಾನ್ ಮಹೇಶ್ವರನೇ ಅದನ್ನು ಮೊದಲು ತನ್ನ ಕೈಯಿಂದ ಗ್ರಹಿಸಿ ಆಡಿಸಿದುದಾಗಿ ಪುರಾಣ ಪ್ರಸಿದ್ಧಿಯಿದೆ. ಮೇಲೆ ಹೇಳಿದ ಎಂಟು ಹೆಸರುಗಳು ಪುರಾಣ ಪ್ರಸಿದ್ಧಗಳು. ಪೃಥು ಚಕ್ರವರ್ತಿಯು ಮೊಟ್ಟ ಮೊದಲು ಬಿಲ್ಲನ್ನು ಸೃಷ್ಟಿಸಿದನು. ವೇನಪುತ್ರನಾದ ಆ ಪೃಥುವು ಅನೇಕ ವರ್ಷಗಳವರೆಗೆ ರಾಜ್ಯಭಾರ ಮಾಡುತ್ತಾ ಅದೇ ಆಯುಧವನ್ನು ಹಿಡಿದು ಭೂಮಿಯಿಂದ ಅನೇಕ ವಿಧದ ಸಸ್ಯಗಳನ್ನು ಕರೆದನು. ಮಾದ್ರಿ ಕುಮಾರ, ಋಷಿಗಳು ಹೇಳಿದ ಈ ಅಂಶವನ್ನು ನೀನು ಪ್ರಮಾಣವನ್ನಾಗಿ ಅಂಗೀಕರಿಸಬೇಕು. ಯುದ್ಧ ನಿಪುಣರೆಲ್ಲರೂ ಕತ್ತಿಯನ್ನು ಸದಾ ಪೂಜಿಸುತ್ತಿರಬೇಕು. ಈಗ ನೀನು ಕತ್ತಿಯ ಉತ್ಪತ್ತಿ ಮತ್ತು ಪ್ರವೃತ್ತಿ ಇವುಗಳನ್ನು ಕುರಿತು ಸವಿಸ್ತಾರವಾಗಿ ಕೇಳಿದ ಪ್ರಶ್ನೆಯಲ್ಲಿ ಮೊದಲನೆಯ ಕಲ್ಪವನ್ನು ಮಾತ್ರ ತಿಳಿಸಿದನು. ಈ ಉತ್ತಮ ಚರಿತ್ರವನ್ನು ಕೇಳಿದ ಮಾತ್ರದಿಂದಲೇ ಮನುಷ್ಯರು ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಅತ್ಯಂತ ಸುಖವನ್ನು ಪಡೆಯುವರು ಎಂದನು. ಇದು ನೂರ ಅರವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.